ಅದು ಏನಣ್ಣ ಅದು?
ಸರ್ ಇದು ಕಲರ್ ಅಲ್ಲಿ ಲಾಸ್ಟಲ್ಲಿ ನಾವು ಮಿಕ್ಸ್ ಮಾಡ್ಕೊಂತೀವಿ.
ಹಾ, ಇದೊಂದು ಹಾಕಿತ್ತು ಮೈಕ್ ಇದು.
ಹಾಕಿ
ಕಲರ ಇದು?
ಇದು ಕಲರ್ ಸರ್, ಅವರು ಯಾವ ಮ್ಯಾಚ್ ಅಂತ ಕೊಡ್ತಾರೆ ನಮ್ಗೆ, ಆ ತರನೇ ನಾವು ಮಾಡ್ಕೊಡ್ಬೇಕು.
ಹಾ
ನಾವು ಡಿಫ್ರೆನ್ಸ್ ಆಗುವಂಗಿಲ್ಲ, ಏನಿಲ್ಲ.
ಹಾ.
ಆ ಪ್ರತಿಯೊಂದು ನೋಡಿ ಈ ಥರ ಎಲ್ಲ ಮಾಡಬೇಕು.
ಲಾಸ್ಟ್ ಫಿನಿಶಿಂಗ್ ಹೆಂಗ್ ಬರ್ತದೆ ತೋರಿಸಿ ಒಂದು.
ಅದೇ ಇದು ತಳಗರಿಲಿ.
ಅಲ್ಲ, ಇದು ಇದ ಇದ ನೀವು ಮಾಡೋದು ಯಾವ್ದು?
ಹೌದು, ಇದು ಮಾಡ್ತೀವಿ.
ನೀವು ಮಾಡೋದು ಯಾವ್ದು?
ನಮ್ಗೆ ಏನ್ ಆರ್ಡರ್ ಕೊಡ್ತಾರೋ ಅದೆಲ್ಲ ಮಾಡ್ತೀವಿ.
ಹಾ ಹಾ.
ಇದೆ ಅಂತ ಏನಿಲ್ಲ ನಮ್ಗೆ.
ಈಗ ಇದೇನಿದು ಇದು?
ಇದು ಜಾಮೂನ್ ಅಂತ ಬರುತ್ತೆ ಸರ್.
ಹಾ
ಇದು ಇದು ಇದ್ರ ಜೊತೆಗೆ ಇದನ್ನು ಕೂಡಿಸ್ತಾರೆ.
ಹಾ.
ನಿಮ್ಗೆ ಅವರು ನಮ್ಗೆ ಏನ್ ತರ ಆರ್ಡರ್ ಕೊಡ್ತಾರೆ ಆ ತರ ಎಲ್ಲ ಮಾಡ್ತೀವಿ ನೋಡಿ.
ಹ್ಮ್. ಮಿಷಿನ್ ಅಲ್ಲೇ ಮಾಡೋದಿಲ್ಲ ನೀವು?
ಇಲ್ಲ ಸರ್, ನಾವು ಆಗಿನಿಂದನೂ ನಾವು ಮೂವತ್ತೈದು ವರ್ಷದಿಂದನೂ ನಾವು ಪಟೇಲ್
ಹಾ ಹಾ. ಇದು ಇದ್ರಲ್ಲೇ ಮಾಡೋದಾ?
ಇದರೆಲ್ಲ ಮಾಡೋದು. ನಮ್ಮ ತಂದೆಯವ್ರ ಕಾಲದಿಂದನೂ ನೋಡಿ.
ಹಾ.
ಇದು ಡ್ರಮ್ ಅಂತ ಬರುತ್ತೆ, ಇದಕ್ಕೆ ಮಧ್ಯಕ್ಕೆ ಈ ತರ ಇದು ಮಾಡಿ ಡಿಸೈನ್ ಮಾಡಿ ಅವರು ನಾನಾ ತರ ಐಟಮ್ ಹಾಕಿ ಕಳಿಸ್ತಾರೆ.
ಹ್ಮ್. ಏನಕ್ಕ ಏನಕ್ಕೆ ಹಾಕ್ತಾರೆ ಅದನ್ನ?
ಕೀ ಚೈನ್ ಮಾಮೂಲಿ ನಿಮ್ ಗಾಡಿಗಳು ಕೀ ಬಂಚ್ಗೆ ನಿಮ್ಗೆ ಯಾವ ತರ ಡಿಸೈನ್ ಬೇಕೋ ಅವೆಲ್ಲ ಅವರು ಮಾಡಿ ಹಾಕ್ತಾರೆ.
ಕೀ ಕೀ ಬಂಚ್ಕೊಳ್ಳು ಕೀ ಬಂಚ್ಕೊಳ್ಳು. ಹ್ಮ್ ಹ್ಮ್ ಹ್ಮ್
ನಾವು ಲೂಸ್ ಕೊಟ್ಬಿಡ್ತೀವಿ. ನಾವು ಈ ಮಣಿನೇ ಆಗ್ಲಿ ಇದೇ ಆಗ್ಲಿ ನಾವು ಕೋಣ್ಸಲ್ಲ, ಅವ್ರು ಕೊಟ್ಬಿಡ್ತೀವಿ.
ಹ್ಮ್ ಹ್ಮ್
ಅವರು ಎಷ್ಟು ಕಡಿಮೆ ಮಾರ್ಕೋಬೋದು, ಏನಾದ್ರು ಮಾಡ್ಕೋಬೋದು.
ಹ್ಮ್.
ನಮ್ಗೆ ಕಡಿಮೆ ರೇಟ್.
ನಿಮ್ಗೇನು ಇದ್ ಮಾಡ್ತಾರ ಅವರು?
ನಮ್ಗೆ ಪೀಸ್ ವರ್ಕ್ ಸರ್.
ಪೀಸ್ ಅಂದ್ರೆ ಒಂದ್ ಪೀಸ್ಗೆ
ಒಂದು ಒಂದು ಪೀಸ್ಗೆ ಎರಡು ರೂಪಾಯಿ ಹಾಕ್ತಾರೆ. ಇದಕ್ಕೆ ಎರಡು ರೂಪಾಯಿ ಹಾಕ್ತಾರೆ.
ಎರಡು ರೂಪಾಯಿ. ಹ್ಮ್.
ನಾವು ಎಷ್ಟು ಮಾಡ್ತೀವಿ ಅಷ್ಟು. ಆ ಥರ. ಇದಕ್ಕೂ ಅಷ್ಟೇ. ಇದಕ್ಕೆ ಇಲ್ಲ ಇಲ್ಲ, ಎಲ್ಲ ನಾವೇ ಮಾಡ್ಕೋಬೇಕು.
ಕಲರಿಂಗು ಅವರೇ ಎಲ್ಲ ಕೊಡ್ತಾರೆ? ಕಲರು ನಿಮ್ದೆಯಾ?
ಕಲ್ಲಾರು ನಮ್ದೇನೆ, ಈ ಮರಗಳು ನಮ್ದೇನೆ, ಪ್ರತಿಯೊಂದು ಎಲ್ಲ ನಮ್ದೇ, ಎಲ್ಲ ನಮ್ದೇ.
ಹ್ಮ್. ಮರನು ನಿಮ್ದೇ? ಹ್ಮ್
ಅವ್ರು ಏನಿದ್ರು ಹಿಂಗೆ ಮಾಡ್ಕೊಡಿ ಅಂತಾರೆ, ನಾವು ಮಾಡ್ಕೊಡ್ಬೇಕು. ಆವಾಗ ಅವರು ಕೊಡೋರು ಮರ ಬಣ್ಣ ಎಲ್ಲ ಅವರೇ ಕೊಡೋರು.
ಹ್ಮ್. ಯಾರು?
ಆ ಇಲ್ಲಿ ನಮ್ ಪ್ರಕಾಶ್ ಅಣ್ಣಾರು ಅಂತ ಅವ್ರೆ, ಅವರು ಅದು ನಿಂತೋಗ್ಬಿಡ್ತು.
ಹ್ಮ್ ಹ್ಮ್
ಆ, ಅವಾಗಿಂದ ಬೇಜನ್ ಎಕ್ಸ್ಪೋರ್ಟ್ ಆರ್ಡರ್ ಅಂತ ಬರ್ತಿತ್ತು, ಅದು ಇವಾಗ ನಿಂತೋಗ್ಬಿಟ್ಟದೆ.
ಹ್ಮ್. ಒಂದ್ ಮಾಡಿ ಅಣ್ಣ ನೋಡುವ.
ಇದು ಇದು ಲೋಕಲ್ಗೆ ಸರ್ ಇದು ಮಾಡ್ತಾ ಇರೋದು.
ಹಾ.
ಎಕ್ಸ್ಪೋರ್ಟ್ ಅಂತ ಅಂದ್ರೆ ಇದಕ್ಕೆ ಒಂದಕ್ಕೆ ನಾಲ್ಕು ರೂಪಾಯಿ ತಗೋತೀವಿ ನಾವು.
ನಾಲ್ಕು ರೂಪಾಯ?
ನಾಲ್ಕು ರೂಪಾಯಿ ಹಾಕ್ ಅವರೇ ಹಾಕ್ತಾರೆ, ನಾವೇನ್ ಕೇಳಲ್ಲ.
ಹಾ ಹಾ. ಹ್ಮ್
ಅಂದ್ರೆ ಅದೆಲ್ಲ ನಿಂತೋಗ್ಬಿಡ್ತದೆ ಸರ್ ಈಗ.
ಹ್ಮ್
ಈಗ ಇಲ್ಲಿ ವಿಧಿ ಇಲ್ಲದೆ ಇರೋದಕ್ಕೆ ಅವ್ರು ಹೇಳ್ದಂಗೆ ನಾವು ಮಾಡ್ಕೊಡ್ಬೇಕು.
ಹ್ಮ್ ಹ್ಮ್.
ಇದು ಬಂದು ಚೈನಾದಲ್ಲಿ ಏನಾಗೋದೆ ಗೊತ್ತಾ ಸರ್, ಇದು ಈಗ ನಾವು ಇದಕ್ಕೆ ನಾವು ಎರಡು ರೂಪಾಯಿ ಹೇಳ್ತೀವಲ್ವಾ, ಅವ್ರು ಒಂದ್ ರೂಪಾಯಿಗೆ ಇದನ್ನ ಇದ್ ಮಾಡ್ತಾರೆ,
ಹಾ. ಹ್ಮ್. ಒಂದ್ ರೂಪಾಯಿಗೆ ಪ್ಲಾಸ್ಟಿಕ್ ಮಾಡ್ಬಿಡ್ತಾರೆ ಅಂತ.
ಮಾಡ್ಬಿಟ್ಟು ಇದು ಮಾಡ್ತಾರೆ.
ಹಾ. ಹಾಗಾಗಿ ಮರ ಮರ ಮ- ಇದಕ್ಕೆ ಹಾ.
ಹಾಗಾಗಿ ನಮ್ಗೆ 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 ರೇಟ್ ಗೀಟಲ್ವಲ್ಲ, ಅದು ಮಿಷಿನ್ ಉದುರ್ಸೋದು, ಇದು ನಾವು ಕೈಲಿ ಮಾಡೋದು.
ಹ್ಮ್.
ನೀವೇ ನೋಡ್ತಾ ಇದ್ದೀರಲ್ಲ, ಹಾ ಕೈಲಿ ಮಾಡೋದು.
ಕೈಲ್ ಮಾಡೋದು, ಹೌದು.
ಒಂದ್ ದಿನಕ್ಕೆ ಇಲ್ಲ ಅಂದ್ರೆ ಕನಿಷ್ಠ ಪಕ್ಷ ಒಂದ್ ಐನೂರು ರೂಪಾಯಿ ಕೆಲಸ ಮಾಡ್ಬೋದು, ಒಂದ್ ಐನೂರು ರೂಪಾಯಿ ಕೆಲಸ ಮಾಡ್ಬೋದು.
ಹ್ಮ್. ಎಷ್ಟು? ಐನೂರು ರೂಪಾಯಿ. ಹಾ.
ಅದ್ರ ಮೇಲೆ ಮಾಡಕ್ಕಾಗಲ್ಲ.
ಹಾ.
ಅಂದ್ರೆ ಅದು ಮಿಷಿನ್ ಒಂದು ಒಂದ್ ಗಂಟೆಗೆ ಉದುರ್ಸೋವಂತೆ ಹತ್ತು ಸಾವಿರ ಮಣಿನ.
ಹ್ಮ್. ಹಾ, ಹೌದು.
ಆ ಥರ ಎಲ್ಲ ಕಂಡಿದ್ದಾರೆ.
ಹ್ಮ್.
ಇಲ್ಲೆಲ್ಲ ಮಾಡ್ಕೊಂಡೋಗಿ ಆ ಥರ ಎಲ್ಲ ಮಾಡೋರು ಸರ್.
ಹ್ಮ್.
ಹಾ, ನೀವೇನ್ ಮಾಡಿರಿ?
ಅದರಿಂದ ಬಹಳ ತೊಂದರೆ ಆಗುತ್ತೆ.
ತೊಂದ್ರೆ ಆಗತ್ತೆ ಸರ್. ಇಲ್ಲ ಅಂದ್ರೆ ಸುಮಾರು ಒಂದು ನಾಲ್ಕೈದು ವರ್ಷನೇ ಆಗೈತೆ ಸರ್ ನಮ್ಮ ಇದು ನಿಂತೋಗಿ.
ಹ್ಮ್.
ಏನ್ ಮಾಡಿರಿ ಈಗ, ಅವ್ರು ಹೇಳ್ದಂಗ್ ನಾವ್ ಕೇಳ್ಬೇಕು ಈಗ.
ಹ್ಮ್.
ಏಕೆ ಅಂತಂದ್ರೆ ಈಗ ಮಾಡಿದ್ರೆ ಮಾಡು, ಮಾಡ್ದೆ ಹೋಗು ಅಂತಾರೆ. ನಮ್ಗೆ ವಿಧಿ ಇಲ್ಲ, ಮಾಡ್ಲೇಬೇಕು. ಆ ತರ ಬಿಸ್ನೆಸ್ ಎಲ್ಲ ಪೂರ್ತಿ ಡೌನ್ ಆಗುತ್ತೆ ಸರ್.
ಅದೇನ್ ಪೇಪರ್ ಅಣ್ಣ ಅದು?
ಇದು ಸ್ಯಾಂಡ್ ಪೇಪರ್ ಅಂತ.
ಹಾ, ಸ್ಯಾಂಡ್ ಇದ್ರದ್ದು ಉಜ್ತಾರಲ್ಲ ಪೇಪರ್.
ಆ ಇದು ನೋಡಿ ಇಲ್ಲೇ
ಹಾ ಹಾ ಹಾ.
ಸ್ಯಾಂಡ್ ಪೇಪರ್ ಅಂತ.
ಹಾ, ಅದು ನೈಸ್ ಬರ್ಸಕ್ಕಾ?
ಹಾ, ಇದು ಸೈನಿಂಗ್.
ಸ
ಇದ್ ಮಾಡಿದ್ರೆ ಈಟ್ ಬರ್ತದೆ, ಆ ಈಟ್ಗೆ ಇದು ಹಾಕಿದ್ರೆ ಕಚ್ಕತ್ತದೆ
ಹಾ. ಹಾ ಹಾ, ಇದು ಬಣ್ಣ.
ಬಣ್ಣ.
ಹಾ.
ನೋಡಿ, ಅದ ಇಲ್ಲ ಅಂತ ಅಂದಿದ್ರೆ ಕಚ್ಕತ್ತಿರ್ಲಿಲ್ಲ, ಅದ್ ಹಿಡಿಲಿಲ್ಲ ಅಂದ್ರೆ ಕಚ್ಕೊಳ್ಳಲ್ಲ ಇದು.
ಹ್ಮ್.
ಇದು ಸೈನಿಂಗ್ ಮಾಡ್ತದೆ, ಇದು ತಾಳೆಗರಿ ಅಂತ.
ತಾಳೆಗರಿ ಶೈನಿಂಗ್ ಕೊಡ್ತದ ತಾಳೆಗರಿ.
ಇದು ಸೈನಿಂಗ್ ಸೈನಿಂಗ್ ಇದು ನೋಡಿ,
ಹ್ಮ್.
ಪಿನಿ ಸೈನಿಂಗ್ ಕೊಡ್ತದೆ.
ಹ್ಮ್. ಈಗ ಹೋಲ್ ಮಾಡ್ಕೊಂಡ್ರಿ ನೀವು.
ಹಾ, ಇದು ಹೋಲ್ ಹಾಕ್ಬೇಕು ಸರ್.
ಹ್ಮ್.
ಹೋಲ್ ಹಾಕಿಲ್ಲ ಅಂತಂದ್ರೆ ನಡೀದಿಲ್ಲ.
ಹ್ಮ್.
ನಾವು ಮೂವತ್ತೈದು ವರ್ಷದ ಮೇಲೆ ಪ್ರತಿ ಒಂದು ಐಟಮ್ ಮಾಡ್ಕೊಂಡಿದೀವಿ ಸರ್.
ಹ್ಮ್.
ಮಾಲೆ ಮಣಿ, ಈ ಗೊಂಬೆ ಇದ್ರಲ್ಲಿ ಮಾಡಕ್ಕಾಗಲ್ಲ ಸರ್, ಇದ್ರಲ್ಲಿ ಆಗಲ್ಲ.
ಹ್ಮ್. ಗೊಂಬೆಗಳು ಮಾಡಿರಾ? ಗೊಂಬೆ ಮಾಡಕ್ಕಾಗಲ್ಲ. ಹ್ಮ್. ಹ್ಮ್.
ಆ ತುಳಸಿ ಮಣಿಗಳು, ಪ್ರತಿಯೊಂದು ಐಟಮ್ ನಾವು ಮಾಡದೇ ಇರೋ ಕೆಲಸ ಇಲ್ಲ ಬಿಡಿ.
ಹ್ಮ್. ಹ್ಮ್.
ಯಾಕೆ ಅಂತ ಅಂದ್ರೆ ಒಟ್ನಲ್ಲಿ ಸಣ್ಣ ಐಟಮ್ ಆಗ್ಬೇಕು, ದಪ್ಪ ದೊಡ್ಡ ಐಟಮ್ ಇದ್ರ ಇದ್ರಲ್ಲಿ ಆಗಲ್ಲ.
ಹ್ಮ್. ಆಗಲ್ಲ ಅದು ಮಿಷಿನ್ ಆದ್ರೆ.
ಅದ್ರಲ್ಲಿ ಮಿಷಿನ್ ಮಾಡೋದು.
ಕೈಲಾದ್ರೆ ಸಣ್ಣ ಸಣ್ಣವು ಕೀ ಬಂಚು.
ಸಣ್ಣವು ನಾವು ಮಾಡ್ಕೊಳ್ತೀವಿ, ಬಂಚುಗಳು ಅವು ಇವು ಏನ್ ಬೇಕಾದ್ರೂ ಮಾಡ್ಬೋದು.
ಹ್ಮ್ ಹ್ಮ್
ಅಂದ್ರೆ ದೊಡ್ಡ ಐಟಮ್ ಇದ್ರಲ್ಲಿ ಹೇಳಿ ನೋಡ್ತಾ ಇದೀರಲ್ಲ, ಇಲ್ಲಿ ಇಲ್ಲಿ ಇದು ಬೇಕಲ್ಲ, ದಪ್ಪ ದಪ್ಪ ಮರಗಳು, ಅದು ಮಿಷಿನ್ ಇದ್ ಮಾಡ್ತಾರೆ.
ಹಾ ಹೌದು ಹೌದು. ಹ್ಮ್ ಇದು ಹಿಂಗೆ ಹಿಂಗೆ ಎಳ್ಕೊಳ್ಳೋದಿದ.
ಹಾ, ಇದು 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 ಎಳಿಲಿಲ್ಲ ಅಂತ ಅಂದ್ರೆ ಬಿಡಿಲ್ಲ.
ಹ್ಮ್ ಓ, ಅದು ಮಿಷಿನ್ ತರ ಕೆಲಸ ಮಾಡ್ತದೆ ಅದು.
ಅದು ಮಾಮೂಲಿ, ಅದು ಪವರ್ ಮಿಷಿನ್ ಅಲ್ವಾ ಕರೆಂಟ್ ಇಂದು, ಅದು ಅದ್ರ ಪಾಡ್ಗೆ ಅದು ಎಳ್ಕೊಳ್ತಾ ಇರ್ತದೆ.
ಹ್ಮ್ ಇದು ಕೈಲಿ ಮಾಡ್ಕೊಂಡು.
ಇದು ನಾವೇ ಹಿಂಗೆ ಎಳಿಬೇಕಲ್ವಾ
ಹ್ಮ್
ನೋಡಿ. ಯಾವರು ಸುಮಾರು ಮಂಗಳೂರವ್ರು ಬಂದಿದ್ರು ಸರ್, ಅವರು ಎಡಿಟರ್ ಅಂತೆ, ಪೇಪರ್ ಎಡಿಟ್ರ್.
ಹ್ಮ್ ಹ್ಮ್ ಹ್ಮ್
ಅವರು ಎಲ್ಲ ಹೇಳಿದ್ರು, ಏನಪ್ಪ ಮೂವತ್ತೈದು ವರ್ಷದಿಂದ ಈ ಕೆಲಸನೇ ಮಾಡ್ತಾ ಇದೀಯ, ನೀ ಬೇರೆ ಕೆಲ್ಸಕ್ಕೆ ಹೋಗ್ಬೇಕಾಗ್ಬಿಟ್ಟಿದೆ.
ಹ್ಮ್
ಸಾರ್ ಅಭ್ಯಾಸ ಆಗೋದೆ, ನಮ್ಗ ನಮ್ ತಂದೆ ಕಲ್ಸಿರೋದು ಪಾಠ ಇದು.
ಆಗಿಂದ ಕಲ್ತಿರೋದು. ನಿಮ್ ತಂದೆಯವ್ರು ಮಾಡ್ತಿದ್ರಾ?
ಹಾ, ನಮ್ ತಂದೆ ನಮ್ ತಾತಿರು ಎಲ್ಲ ಮಾಡ್ತಿದ್ರು ಸರ್.
ಹ್ಮ್ ಹ್ಮ್
ಆವಾಗ ಇಲ್ಲ ಅಂದ್ರು ನಮ್ಮ ಊರಲ್ಲಿ ಸರ್ ಕನಿಷ್ಠ ಪಕ್ಷ ಒಂದ್ ಆರ್ನೂರ್ ಏಳ್ನೂರು ಜನ ಮಾಡ್ತಿದ್ರು.
ಹ್ಮ್ ಹಾ ಹಾ
ಈಗ ಇವಾಗ ಮಾಡ್ತಾ ಇರೋರ ನಾಲ್ಕು ಜನ ಐದ್ ಜನ.
ಐದ್ ಜನ.
ಹಾ, ಯಾಕೆಂದ್ರೆ ಅಲ್ಲ, ಹಾ ಬೇರೆ ಕಲರ್ ಸರ್ ನೋಡಿ,
ಈಗ ಈ ಬೇರೆ ಕಲರ್ ಇದು. ಹ್ಮ್
ಎಲ್ಲ ವರ್ಕೌಟ್ ಆಗಲ್ಲ ಅಂದ್ಬಿಟ್ಟು ಎಲ್ಲ ಬಿಟ್ಬಿಡ್ರಿ ಸರ್.
ಹ್ಮ್ ಹ್ಮ್
ನಮ್ಗೆ ಇನ್ಯಾವ ಕೆಲ್ಸನೂ ಬರಲ್ವಲ್ಲ, ಏನ್ ಮಾಡಿರಿ, ಎಲ್ಲಾರ ಹೊರಗಡೆ ಹೋಗುವ ಅಂದ್ರು ಇಲ್ವಲ್ಲ.
ಹ್ಮ್ ಹ್ಮ್ ಹಾಗಾಗಿ ಇದನ್ನೇ ಮಾಡ್ಕೊಂಡು.
ಇದನ್ನೇ ಮಾಡಿ ಇದೇ ಜೀವನ ಮಾಡ್ತಾ ಇದೀವಿ ನೋಡಿ
ಹ್ಮ್ ಪೂರ್ತಿ ಕೀ ಬಂಚ್ ಆಗಿರೋದು ಇದೆಯಾ ನಿಮ್ಮ ಹತ್ರ?
ಸರ್. ಕೀ ಪೂರ್ತಿ
ಈ ಬರೀ ಇಷ್ಟ್ ಮಾಡ್ಕೊಡ್ತೀರಿ, ಅವರು ಜೋಡ್ಸ್ಕೊತಾರ ಅವರು.
ಅವ್ರು ಜೋಡಿಸ್ಕೊತಾರೆ, ಮಾಡ್ಕೊತಾರೆ.
ಹಾ, ಜೋಡ್ಸಿ ಕೀ ಬಂಚ್ ಮಾಡ್ಕೋತಾರ ಅವ್ರು. ಹಾ ಹಾ
ಕೀ ಬಂಚ್ ಬೇಕಾದ್ರೆ ಇಲ್ಲಿ ಪಕ್ಕದ ಮನೇಲವೆ ತಗೊಂಡೋಗಿ, ರೆಡಿಮೇಡ್ ಅವೆ, ಅವರೆಲ್ಲ ಜೋಡಿಸಿ ಮಾರ್ತಾರೆ ಅವರು.
ಹಾ ಹ್ಮ್
ನಾವೇನಿದ್ರು ಲೂಸ್ ಕೊಟ್ಬಿಡೋದು ನಾವು.
ಹ್ಮ್
ಫೋನ್ಸ್ ಗಿನ್ಸ್ ಅವೆಲ್ಲ ಹಿಂಸೆ ಸರ್, ಸುಮ್ಮನೆ ಹಿಂಗೆ ಮಕ್ಕಳಿಗೆ ಅವೆಲ್ಲ ಹಿಂಸೆ ಕೊಡಬಾರ್ದು ಅಂದ್ಬಿಟ್ಟು
ಹ್ಮ್
ಇದೊಂದು ಐಟಮ್ ಹಾಕೋದು, ಇದೊಂದು ಐಟಮ್ ಹಾಕೋದು, ಇದೊಂದು ಐಟಮ್ ಹಾಕೋದು, ತಿರ್ಗಾ ಇನ್ನೊಂದು ಬರುತ್ತೆ
ಹ್ಮ್ ಇದೊಂದು ಐತೆ. ಹ್ಮ್ ಇದಕ್ಕೆ ಯಾವ ತರ ಬಣ್ಣ ಇದು? ಎಲ್ಲಿ ಸಿಗ್ತದೆ ಇದು?
ಸರ್. ಅದ್ರಲ್ಲಿ ಲಾಕ್ ಅಂತ ಬರುತ್ತೆ, ಪ್ಲೇಟ್ ತರ.
ಹಾ ಹಾ
ನಾವು ಬೆಂಕಿಯಲ್ಲಿ ಕಾಯಿಸ್ಕೊಂಡು ಈ ತರ ಕಲರ್ಗಳು ಮಾಡ್ಕೊಳ್ಳೋದು.
ಈ ತರ ಕಲರ್ ಮಾಡೋದು.
ಹೌದು ನೋಡಿ, ಇದೇ ಮೇನ್. ಇದು ತಲೆ ಅಂತ ಮಾಡೋದು ಇದು.
ಹ್ಮ್ ಹ್ಮ್ ಕೀ ಬನ್ಸು ತಲೆ ಇದು.
ಇದು ಕೀ ಬಂಚ ತಲೆ.
ಹ್ಮ್
ನೋಡಿ, ಈ ತರ ಇದು ಕುಂದಿಸ್ಬಿಟ್ಟು ಇದಕ್ಕೆ ಹಿಂಗೆ ಇವೆರಡು ಈ ಕಡೆ ಆ ಕಡೆ ಹಾಕ್ಬಿಟ್ಟು ಇದನ್ನ ಕೆಳಗಡೆ ಹಾಕ್ತಾರೆ.
ಹ್ಮ್ ಹ್ಮ್ ಹ್ಮ್
ಇಲ್ಲೇ ಬರೋದು ನೋಡಿ,
ಹ್ಮ್
ಇದೇ ಮೇನ್ ಹೆಡ್
ಹ್ಮ್ ಮೇನ್ ಮೇನ್ ತಲೆ ಇದು.
ತಲೆ.
ಅದಕ್ಕೆ ಗೊಂಬೆಗಳಂಗೆ ಬರ್ತದೆ.
ಅದಕ್ಕೆ ಇದಕ್ಕೆ ಡಿಸೈನ್ ಮಾಡ್ಕೊಂಡು ಇದ್ ಮಾಡೋದು.
ಹಾ.